ಯಾರು 6 ಜನ ನಕ್ಸಲ್ಸ್ ಹೆಸರುಗಳಿದೆ ಹಿಡ್ಕೊಟ್ರೆ ಇಷ್ಟಿಷ್ಟು ಲಕ್ಷ ಬಹುಮಾನ ಕೊಡೋದಾಗಿ ಘೋಷಣೆ ಮಾಡಿದ್ದಾರೆ. ಪೊಲೀಸ್ ಇಲಾಖೆಗಾಗಿ ಅಥವಾ ಜಿಲ್ಲೆಗಾಗಿ ಅಥವಾ ಸರ್ಕಾರದಾಗಿ ಯಾವುದು ಬೆಲೆ ಇಲ್ವಾ? ಅಥವಾ ಈಗ ಯಾರು ಸಂಧಾನಕಾರರು ಬಂದಿದ್ದಾರೆ, ಹಾಗಾದ್ರೆ ಅವ್ರಿಗೂ ನಕ್ಸಲ್ರಿಗೂ ಏನ್ ಸಂಬಂಧ ಇದೆ?
ಈ 6 ಜನ ನಕ್ಸಲರು ಇಷ್ಟು ದಿನ ಕಾಡಿನಲ್ಲಿ ಏನ್ ಮಾಡ್ತಿದ್ರು? ಇವರಿಗೆ ಯಾರು ಶಸ್ತ್ರವನ್ನ ಪೂರೈಕೆ ಮಾಡ್ತಿದ್ರು? ನಕ್ಸಲರನ್ನ ಹುಡ್ಕೊಟ್ಟವರಿಗೆ ಇಷ್ಟು ಲಕ್ಷ ಬಹುಮಾನ ಅಂತ ಬಹುಮಾನ ಹಾಕಿದಾರಲ್ಲ, ಯಾಕೆ ಮುಂಚಿತವಾಗಿ ಈ ಮಾಹಿತಿಯನ್ನ ಸರ್ಕಾರಕ್ಕೆ ಅವ್ರು ನೀಡಿಲ್ಲ? ಇದು ಏನು ಡಬಲ್ ಆಕ್ಟಿಂಗ್, ನಕ್ಸಲರ ಡಬಲ್ ಆಕ್ಟಿಂಗ್ ಏನಿದೆ, ಆ ಆಕ್ಟಿಂಗ್ ನ ಕೊನೆಯ ಭಾಗ ಇವತ್ತು ನಿನ್ನೆ ಮುಖ್ಯಮಂತ್ರಿಗಳ ಮುಂದೆ ನಡೆದಿದೆ. ಸರ್ಕಾರ, ಪೊಲೀಸರು ಪೆನ್ ಹಿಡಿಯುವ ಜಾಗದಲ್ಲಿ ಗನ್ ಹಿಡಿದಿದ್ರೆ ಇಷ್ಟು ದೊಡ್ಡ ಸಮಸ್ಯೆ ಆಗ್ತಿರ್ಲಿಲ್ಲ.
6 ಮಂದಿ ನಕ್ಸಲರ ಶರಣಾಗತಿ ಬೆಳವಣಿಗೆಯನ್ನ ತನಿಖೆಗೆ ಒಳಪಡಿಸಿ ಎನ್ಐಎ ತನಿಖೆಗೆ ಒಳಪಡಿಸಬೇಕೆಂದು ಕೇಂದ್ರ ಗೃಹ ಸಚಿವರಿಗೆ ಮನವಿ. ಚಿಕ್ಕಮಗಳೂರು ಡಿಸಿಗೆ ಮನವಿ ಪತ್ರ ನೀಡಿದ ಬಿಜೆಪಿ ಯುವ ಮೋರ್ಚಾ. ನಕ್ಸಲರು ಸರೆಂಡರ್ ವೇಳೆ ಶಸ್ತ್ರಾಸ್ತ್ರಗಳನ್ನ ಯಾಕೆ ನೀಡಿಲ್ಲ? ಕಾಡಿನಲ್ಲಿದ್ದ ನಕ್ಸಲರಿಗೆ ಶಸ್ತ್ರಾಸ್ತ್ರಗಳನ್ನ ಯಾರು ಪೂರೈಕೆ ಮಾಡ್ತಾ ಇದ್ರು? ಸಂಧಾನಕಾರರಿಗೆ ನಕ್ಸಲರ ಬಗ್ಗೆ ಮೊದಲೇ ಸಂಪರ್ಕವಿತ್ತು ಅಲ್ವಾ? ಈ ಹಿಂದೆ ನಕ್ಸಲರ ಬಗ್ಗೆ ಮಾಹಿತಿ ನೀಡಿ ಅಂತ ಜಿಲ್ಲಾಡಳಿತ ಕೇಳಿತ್ತು. ಲಕ್ಷ ಲಕ್ಷ ಬಹುಮಾನ ಕೊಡ್ತೀವಿ ಅಂದ್ರೂ ಮಾಹಿತಿ ನೀಡಿರಲಿಲ್ಲ. ಅನೇಕ ಮಂದಿ ಸಾರ್ವಜನಿಕರು ಪೊಲೀಸರನ್ನ ನಕ್ಸಲರು ಕೊಂದಿದ್ದಾರೆ. ಲೆಕ್ಕಕ್ಕೆ ಸಿಗದಷ್ಟು ಬರ್ಬರ ಕೃತ್ಯಗಳನ್ನ ನಕ್ಸಲರು ನಡೆಸಿದ್ದಾರೆ. ಇಂಥವರಿಗೆ ಕ್ಷಮಾದಾನ ನೀಡೋದು, ಪ್ಯಾಕೇಜ್ ನೀಡೋದು ಎಷ್ಟು ಸರಿ? ಸರಣಿ ಪ್ರಶ್ನೆಗಳನ್ನ ಎತ್ತಿ ಡಿಸಿಗೆ ಮನವಿ ಸಲ್ಲಿಸಿದ ಬಿಜೆಪಿ ಯುವ ಮೋರ್ಚಾ. ಸೋಷಿಯಲ್ ಮೀಡಿಯಾದಲ್ಲೂ ಶರಣಾಗತಿ ವಿರುದ್ಧ ಬಿಜೆಪಿ ಅಭಿಯಾನ. ಸೋಷಿಯಲ್ ಮೀಡಿಯಾದಲ್ಲಿ ಶರಣಾಗತಿ ವಿರುದ್ಧ ಬಿಜೆಪಿ ಅಭಿಯಾನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ ಎನ್ಐಎ ತನಿಖೆಗೆ ಒಳಪಡಿಸಬೇಕು ಅಂತ ಕೇಂದ್ರ ಗೃಹ ಸಚಿವರಿಗೆ ಮನವಿಯನ್ನ ಮಾಡಿಕೊಂಡಿದೆ ಬಿಜೆಪಿ ಯುವ ಮೋರ್ಚಾ. ಚಿಕ್ಕಮಗಳೂರು ಡಿಸಿಗೆ ಮನವಿ ಪತ್ರವನ್ನ ನೀಡಿದೆ ಬಿಜೆಪಿ ಯುವ ಮೋರ್ಚಾ. 6 ಮಂದಿ ನಕ್ಸಲರ ಶರಣಾಗತಿ ಪ್ರಕ್ರಿಯೆಯನ್ನ ಪ್ರಶ್ನಿಸಿ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ನಕ್ಸಲರು ಸರೆಂಡರ್ ವೇಳೆ ಶಸ್ತ್ರಾಸ್ತ್ರಗಳನ್ನ ಯಾಕೆ ಕೊಟ್ಟಿಲ್ಲ? ಅವರಲ್ಲಿದ್ದಂತಹ ಆಯುಧಗಳನ್ನ ಯಾಕೆ ಅವರು ಸಬ್ಮಿಟ್ ಮಾಡಿಲ್ಲ? ಕಾಡಿನಲ್ಲಿದ್ದ ನಕ್ಸಲರಿಗೆ ಶಸ್ತ್ರಾಸ್ತ್ರಗಳನ್ನ ಯಾರು ಪೂರೈಕೆ ಮಾಡ್ತಾ ಇದ್ರು? ಅವರಿಗೆ ಹೇಗೆ ಸಿಗ್ತಾ ಇತ್ತು ಶಸ್ತ್ರಾಸ್ತ್ರಗಳು? ಸಂಧಾನಕಾರರಿಗೆ ನಕ್ಸಲರ ಬಗ್ಗೆ ಮೊದಲೇ ಹಾಗಾದ್ರೆ ಸಂಪರ್ಕ ಆಯ್ತಾ? ಈ ಹಿಂದೆ ನಕ್ಸಲರ ಬಗ್ಗೆ ಮಾಹಿತಿ ನೀಡಿ ಅಂತ ಜಿಲ್ಲಾಡಳಿತ ಕೇಳಿತ್ತು. ಆಗ ಯಾರೂ ಕೂಡ ಮಾಹಿತಿ ನೀಡುವುದಕ್ಕೆ ಮುಂದೆ ಬರಲಿಲ್ಲ. ಲಕ್ಷ ಲಕ್ಷ ಬಹುಮಾನ ಕೊಡ್ತೀವಿ ಅಂದ್ರೂ ಕೂಡ ಯಾರು ಕೂಡ ಮಾಹಿತಿಯನ್ನ ಕೊಟ್ಟಿರಲಿಲ್ಲ. ಅನೇಕ ಮಂದಿ ಸಾರ್ವಜನಿಕರು ಪೊಲೀಸರನ್ನ ನಕ್ಸಲರು ಕೊಂದು ಹಾಕಿದ್ದಾರೆ. ಅನೇಕ ಕೃತ್ಯಗಳನ್ನ ಎಸಗಿದ್ದಾರೆ. ಲೆಕ್ಕಕ್ಕೆ ಸಿಗದಷ್ಟು ಬರ್ಬರ ಕೃತ್ಯಗಳನ್ನ ನಕ್ಸಲರು ಮಾಡಿದ್ದಾರೆ. ಇಂಥವರಿಗೆ ಕ್ಷಮಾದಾನ ನೀಡೋದು ಎಷ್ಟರ ಮಟ್ಟಿಗೆ ಸರಿ? ಇವರಿಗೆ ಈ ರೀತಿ ಪ್ಯಾಕೇಜನ್ನು ನೀಡೋದು ಎಷ್ಟರ ಮಟ್ಟಿಗೆ ಸರಿ? ಹೀಗೆ ಸರಣಿ ಪ್ರಶ್ನೆಗಳನ್ನ ಎತ್ತಿ ಡಿಸಿಗೆ ಮನವಿಯನ್ನ ಸಲ್ಲಿಸಿದೆ ಬಿಜೆಪಿ ಯುವ ಮೋರ್ಚಾ. ಇತ್ತ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಶರಣಾಗತಿ ವಿರುದ್ಧ ಬಿಜೆಪಿ ಅಭಿಯಾನ ನಡೆಸ್ತಾ ಇದೆ. ಸಾಕಷ್ಟು ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ ಬಿಜೆಪಿ ಕಾರ್ಯಕರ್ತರು. ನಮ್ಮ ಮೇಲೂ ಕೂಡ ಹಲವು ಕೇಸ್ ಇದೆ, ನಾವು ಕೂಡ ಶರಣಾಗ್ತೀವಿ, ನಮಗೂ ಕೂಡ ಕೇಸನ್ನ ಕ್ಲಿಯರ್ ಮಾಡ್ಕೊಡಿ, 5 ಎಕರೆ ಕೃಷಿ ಭೂಮಿ ಕೊಡಿ, ಹಣ ಕೊಡಿ, ಹೀಗೆ ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಭಿಯಾನ ನಡೀತಾ ಇದೆ. ಭಯೋತ್ಪಾದಕರನ್ನ ಬ್ರದರ್ಸ್ ಅಂತ ಕರೆದಾಯ್ತು, ಈಗ ನಕ್ಸಲರ ಸರದಿ, ಕೊಲೆ ಮಾಡೋರು ಮಾಡಿಸೋರ ಪರ ಈ ಸರ್ಕಾರ ಇದೆ ಅಂತ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಒಂದು ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಅಭಿಯಾನ ನಡೀತಾ ಇದೆ.
ನಿನ್ನೆ 6 ಜನ ನಕ್ಸಲ್ಸನ್ನ ಕಾಡಿಂದ ನಾಡಿಗೆ ಕರ್ಕೊಂಬಂದು ಅವ್ರನ್ನ ಶರಣಾಗತಿ ಮಾಡಿಸಿ ಮುಖ್ಯವಾಹಿನಿಗೆ ಸೇರಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಈ ಸರ್ಕಾರದಲ್ಲಿ ಮಾಡಲಾಗಿದೆ. ಈಗಾಗಲೇ ಅವರು ಶರಣಾಗತಿ ಆಗೋ ಹೆಸರಿನಲ್ಲಿ ಕೇವಲ ತಮ್ಮಲ್ಲಿರ್ತಕ್ಕಂಥ ಹುಟ್ಟಿರ್ತಕ್ಕಂಥ ಬಟ್ಟೆಗಳನ್ನ ತೋರಿಸಿ ಶರಣಾಗತಿಯಾಗಿದ್ದಾರೆ. ಆದರೆ ಇದುವರೆಗೂ ಅವರಿಗೆ ಕಾಡಲ್ಲಿದ್ದಾಗ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮದ್ದುಗುಂಡುಗಳಿರ್ಬೋದು, ಪಿಸ್ತೂಲ್ಗಳಿರ್ಬೋದು, ಬಂದೂಕಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಯಾವುದೇ ವೆಪನ್ಸ್ಗಳನ್ನ ಅವ್ರು ಎಲ್ಲಿಂದ ತಗೊಳ್ತಾ ಇದ್ರು, ಹೇಗೆ ಅವ್ರಿಗೆ ಕನೆಕ್ಟ್ ಮಾಡ್ತಾ ಇದ್ರು, ಯಾರು ಕನೆಕ್ಟ್ ಮಾಡ್ತಾ ಇದ್ರು, ಅವರೆಲ್ಲ ಏನಾಗಿದ್ದಾರೆ ಈಗ, ಅಥವಾ ಇವರು ಅವ್ರ ಸಂಬಂಧವನ್ನು ಇನ್ನೂ ಇಟ್ಕೊಂಡಿದ್ದಾರಾ ಇಲ್ವಾ, ಮತ್ತೆ ಈಗ ಸಂಧಾನಕಾರ ಅಂತ ಯಾರು ಮಾಡ್ತಾ ಇದ್ದಾರೆ, ಇವರಿಗೆ ಈ ಹಿಂದೆ ಇವರೆಲ್ಲರೂ ಎಲ್ಲೆಲ್ಲಿದ್ರು ಅಂತ ಮಾಹಿತಿ ಇತ್ತಲ್ವಾ, ಹಾಗಾದ್ರೆ ಅವರು ಮಾಹಿತಿ ಇದ್ದಾಗಲೂ ಯಾಕೆ ಈ ಮುಂಚೆ ಸರ್ಕಾರಕ್ಕೆ ಅವ್ರು ಗಮನಕ್ಕೆ ತರಲಿಲ್ಲ? ಸೊ ಒಂದು ನಾವು ಈ ಸಂದರ್ಭದಲ್ಲಿ ನಿಮಗೆ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು, ಆಗ್ರಹ ಪಡಿಸ್ತಾ ಇರ್ತಕ್ಕಂಥದ್ದು, ಇದು SP ಆಫೀಸಲ್ಲಿ ಚಿಕ್ಕಮಗಳೂರು ಜಿಲ್ಲಾ ವರಿಷ್ಠಾಧಿಕಾರಿಗಳ ಕಚೇರಿನಲ್ಲಿ ನೋಟಿಸ್ ಬೋರ್ಡಲ್ಲಿ ಪ್ರಕಟ ಆಗಿರ್ತಕ್ಕಂಥ ಒಂದು ಚಿತ್ರ. ಇದರಲ್ಲಿ ಈಗ ಯಾರು 6 ಜನ ನಕ್ಸಲ್ಸ್ ಹೆಸರುಗಳಿದೆ ಅವ್ರುಗಳಿಗೆ ಇಷ್ಟಿಷ್ಟು ಲಕ್ಷ ಹಿಡ್ಕೊಟ್ರೆ ಇಷ್ಟಿಷ್ಟು ಲಕ್ಷ ಬಹುಮಾನ ಕೊಡೋದಾಗಿ ಘೋಷಣೆ ಮಾಡಿರ್ತಕ್ಕಂಥ ಒಂದು ಪ್ರಕಟಣೆ, ಸರ್ಕಾರದ ಅಧಿಕೃತವಾಗಿರ್ತಕ್ಕಂಥ ಪ್ರಕಟಣೆ. ಸೊ ಹಾಗಾದ್ರೆ ಈ ಪ್ರಕಟಣೆಗೆ ಪೊಲೀಸ್ ಇಲಾಖೆಗಾಗ್ಲಿ ಅಥವಾ ಜಿಲ್ಲೆಗಾಗ್ಲಿ ಅಥವಾ ಸರ್ಕಾರದಲ್ಲಾಗ್ಲಿ ಯಾವುದು ಬೆಲೆ ಇಲ್ವಾ? ಇದ್ದಿದ್ರೆ ಇದನ್ನ ಯಾಕೆ ಹಾಕ್ಬೇಕಾಗಿತ್ತು? ಈ ಹಿಂದೆ ಮಾಹಿತಿ ಕೊಡ್ತಾ ಈಗ ಯಾರು ಸಂಧಾನಕಾರರು ಬಂದಿದ್ದಾರೆ, ಹಾಗಾದ್ರೆ ಅವ್ರಿಗೂ ನಕ್ಸಲರಿಗೂ ಏನ್ ಸಂಬಂಧ ಇದೆ, ಈಗಲೂ ಅವರು ಯಾಕೆ ಇವ್ರನ್ನ ಕರ್ಕೊಂಬರಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತಕ್ಕಂಥ ಆಗ್ರಹ ವ್ಯಕ್ತಪಡಿಸ್ತಾ, ಇವರು ಈ ಹಿಂದೆ ಇದರ ಶಸ್ತ್ರಾಸ್ತ್ರಗಳ ಪೂರೈಕೆ ಆಗಿರ್ತಕ್ಕಂಥದ್ದು ಇರ್ಬೋದು, ಬಳಸಿರ್ತಕ್ಕಂಥದ್ದು ಇರ್ಬೋದು, ಅದರ ಮೂಲಕ ಕೊಲೆ ಯತ್ನ ಇರ್ಬೋದು, ಅಥವಾ ಸರ್ಕಾರದ ಸಂವಿಧಾನದ ವಿರುದ್ಧವಾಗಿ ಅವರು ಮಾತಾಡಿರ್ತಕ್ಕಂಥದ್ದು ಇರ್ಬೋದು, ಇವೆಲ್ಲವನ್ನು ಇಟ್ಕೊಂಡು ತಮ್ಮ ಮೂಲಕ ನಾವು ವಿನಂತಿ ಮಾಡ್ತಾ ಇರ್ತಕ್ಕಂಥದ್ದು, ಕೇಂದ್ರ ಸರ್ಕಾರಕ್ಕೆ ನಾವು ಆಗ್ರಹ ಪಡಿಸ್ತಾ ಇದ್ವಿ, ಇವರ ವಿರುದ್ಧ NIA ತನಿಖೆಯನ್ನ ನಡೆಸಬೇಕು ಮತ್ತು ಇದರ ಸಂಪೂರ್ಣವಾಗಿರ್ತಕ್ಕಂಥ ತನಿಖೆಯನ್ನು ಮಾಡೋದ್ರ ಮೂಲಕ ಇದರ ಬಣ್ಣ ಬಯಲಾಗಬೇಕು. ಮತ್ತು ಇದ್ರ ಹಿಂದೆ ಯಾರ್ಯಾರಿದ್ದಾರೆ, ಇನ್ನು ಮುಂದೆ ಈ ರೀತಿ ಯಾರ್ಯಾರು ಬರ್ಲಿಕ್ಕೆ ತಯಾರಾಗಿದ್ದಾರೆ, ಅವರಿಗಾಗಲೇ ಯಾವ ಸಂಬಂಧದಲ್ಲಿ ಇದ್ದಾರೆ, ಯಾರ ಜೊತೆ ಸಂಪರ್ಕದಲ್ಲಿದ್ದಾರೆ, ಈ ರೀತಿ ಎಲ್ಲ ತನಿಖೆ ಮೂಲಕ ಬರಬೇಕು ಅಂತಕ್ಕಂಥ ಆಗ್ರಹ ವ್ಯಕ್ತಪಡಿಸ್ತಾ ನಮಗೆ ಈ ಮನವಿಯನ್ನ ಮತ್ತು ಈ ಚಿತ್ರವನ್ನು ನಿಮ್ಗೆ ಕೊಡ್ತಾ ಇದ್ದೀವಿ. ದಯಮಾಡಿ ಇದನ್ನು ಸ್ವೀಕರಿಸಿ ಕಳಿಸ್ಕೊಡ್ಬೇಕಂತ ವಿನಂತಿ ಮಾಡ್ತೀನಿ.
ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ನೇತೃತ್ವದಲ್ಲಿ ಏನು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ 6 ಜನ ನಕ್ಸಲರು ಶರಣಾದ್ರು. ಇವರ ವಿರುದ್ಧ ಕೇಂದ್ರ ಗೃಹ ಸಚಿವರಿಗೆ ನಾವು NIA ತನಿಖೆ ಆಗ್ರಹಿಸಿ ಮನವಿಯನ್ನು ಕೊಟ್ಟಿದ್ದೇವೆ. ಇವತ್ತು ಈ 6 ಜನ ನಕ್ಸಲರು ಇಷ್ಟು ದಿನ ಕಾಡಿನಲ್ಲಿ ಏನ್ ಮಾಡ್ತಿದ್ರು, ಇವರಿಗೆ ಯಾರು ಶಸ್ತ್ರವನ್ನ ಪೂರೈಕೆ ಮಾಡ್ತಿದ್ರು, ಇದೆಲ್ಲರ ಪ್ರಶ್ನೆಯನ್ನ ಇಟ್ಟು ನಾವು ಕೇಂದ್ರ ಗೃಹ ಸಚಿವರಿಗೆ ಒಂದು ಆಗ್ರಹವನ್ನ ಮಾಡ್ತಿದೀವಿ, ಇವರ ವಿರುದ್ಧ NIA ತನಿಖೆಯನ್ನ ಮಾಡಬೇಕು ಅಂತ. ನನ್ನ ಒಂದಿಷ್ಟು ಪ್ರಶ್ನೆಗಳು ರಾಜ್ಯ ಸರ್ಕಾರಕ್ಕಿದೆ. ಇವತ್ತು ಏನು ಸಂಧಾನಕಾರರಾಗಿ ಇವರ ಮಧ್ಯೆ ಸರ್ಕಾರದ ಮತ್ತೆ ನಕ್ಸಲರ ಮಧ್ಯೆ ಸಂಧಾನಕಾರರಾಗಿ ಬಂದಿರಲ್ಲ, ಅವ್ರಿಗೆ ಈ ಮುಂಚಿತ ಈ ಮಾಹಿತಿ ಇರ್ಲಿಲ್ವಾ? ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ನಕ್ಸಲರನ್ನ ಹುಡ್ಕೊಟ್ಟವ್ರಿಗೆ ಇಷ್ಟು ಲಕ್ಷ ಬಹುಮಾನ ಅಂತ ಬಹುಮಾನ ಹಾಕಿದಾರಲ್ಲ, ಯಾಕೆ ಮುಂಚಿತವಾಗಿ ಈ ಮಾಹಿತಿಯನ್ನ ಸರ್ಕಾರಕ್ಕೆ ಅವ್ರು ನೀಡಿಲ್ಲ? ಇದು ಏನು ಡಬಲ್ ಆಕ್ಟಿಂಗ್, ನಕ್ಸಲರ ಡಬಲ್ ಆಕ್ಟಿಂಗ್ ಏನಿದೆ, ಆ ಆಕ್ಟಿಂಗ್ ನ ಕೊನೆಯ ಭಾಗ ಇವತ್ತು ನಿನ್ನೆ ಮುಖ್ಯಮಂತ್ರಿಗಳ ಮುಂದೆ ನಡೆದಿದೆ. ಸರ್ಕಾರ ಪೊಲೀಸರು ಪೆನ್ ಹಿಡಿಯುವ ಜಾಗದಲ್ಲಿ ಗನ್ ಹಿಡಿದಿದ್ರೆ ಇಷ್ಟು ದೊಡ್ಡ ಸಮಸ್ಯೆ ಆಗ್ತಿರ್ಲಿಲ್ಲ. ಗನ್ ಹಿಡಿದು ಇವ್ರನ್ನ ಎನ್ಕೌಂಟರ್ ಮಾಡಿದ್ರೆ ಇಷ್ಟು ದೊಡ್ಡ ಏನು ವ್ಯವಸ್ಥೆಯಲ್ಲಿ ಇಷ್ಟು ದೊಡ್ಡ ಏನು ನಿನ್ನೆ ಎಲ್ಲ ಹಣವನ್ನ ಖರ್ಚು ಮಾಡಿದ್ದಾರೆ, ಆ ಹಣ ಎಲ್ಲ ಉಳಿದಿರೋದು. ಹಾಗಾಗಿ ನಾನು ಸರ್ಕಾರವನ್ನ ಆಗ್ರಹ ಮಾಡ್ತಿದ್ದೀನಿ, ಮುಖ್ಯವಾಹಿನಿಗೆ ತರುವಂತ ಉದ್ದೇಶ ಬಹಳ ಒಳ್ಳೆಯ ಕೆಲಸ. ಆದ್ರೆ ಮುಂದಿನ ದಿನಗಳಲ್ಲಿ ಯಾರೋ ಒಬ್ಬ ಭಯೋತ್ಪಾದಕ, ಇನ್ಯಾರೊಬ್ಬ ಸಮಾಜ ಘಾತಕ ಶಕ್ತಿ ಉಳ್ಳವನು ನಾನು ಮುಖ್ಯವಾಹಿನಿಗೆ ಬರ್ತೀವಿ ಅಂತ ಹೇಳಿದ್ರೆ ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೆ. ಈಗ ನಾವು ನಮ್ಮ ಮೇಲೂ ನೂರಾರು ಕೇಸ್ಗಳಿದೆ, ಸಮಾಜದ ಪರವಾಗಿ ಬಡವರ ಪರವಾಗಿ ಹೋರಾಟ ಮಾಡಿದೀವಿ, ನಮ್ಮ ಮೇಲೂ ನೂರಾರು ಕೇಸ್ಗಳಿದೆ. ನಾವು ಜಿಲ್ಲಾಡಳಿತ ಮುಂದೆ ಶರಣಾಗ್ತೀವಿ, ನಮ್ಮ ಕೇಸ್ಗಳನ್ನ ವಾಪಸ್ ತಗೊಳ್ಳಿ, ನಮಗೂ ಕೃಷಿ ಮಾಡ್ತೀವಿ, ನಮಗೂ ಭೂಮಿಗಳನ್ನ ಕೊಡಿ ಅಂತ ನಾವುಗಳು ಕೇಳ್ಬೋದಲ್ಲ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಸಚಿವರು ನಾನು ಆಗ್ರಹವನ್ನ ಮಾಡ್ತೀನಿ, ಈ ತನಿಖೆಯನ್ನ NIAಗೆ ವಹಿಸ್ಬೇಕಂತ ಆಗ್ರಹವನ್ನ ಮಾಡ್ತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.